ಹಾಯ್, ಹಲೋ, ನಮಸ್ಕಾರ. ಇವತ್ತು ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಇಬ್ಬರು, ನಮ್ಮ ಅಕ್ಕನ ಮಗ ಮತ್ತು ನನ್ನ ತಂಗಿ ಪಾಪು ನಮ್ಮ ಮನೇಲೇ ಇದ್ಲು, ಅಮ್ಮನ ಮನೇಲೇ ಇದ್ಲು. ಎಲ್ಲರೂ ತಂಗಿ ಪಾಪುನ ಕರ್ಕೊಂಡು ತಂಗಿ ಮನೆಗೆ ಹೋಗಿ ಆಮೇಲೆ ಅಕ್ಕನ ಮನೆಗೆ ಹೋಗ್ತಿದ್ದೀವಿ. ಯಾಕೆ ಹೋಗ್ತಿದ್ದೀವಿ, ಏನೋ ಏನಕ್ಕೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಆಮೇಲೆ ಹೇಳ್ತೀನಿ. ವಿಡಿಯೋನ ನೋಡಿ ಕೊನೆವರೆಗೂ. ಭಾವ ನೈಟೇ ಬಂದಿದ್ದರು. ಬೆಳಗ್ಗೆ ಒಂದು ಆರು ಗಂಟೆಗೇ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆರು ಗಂಟೆಗೇ ಹೊರಟ್ವಿ, ಬಟ್ ತಂಗಿ ಮನೆಗೆ ಹೋಗೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ನನ್ನ ತಂಗಿ ಪಾಪು ತಂಗಿ ಮನೆಗೆ ಹೋಗಿ ಮತ್ತು ನನ್ನ ತಂಗಿನ ಅವ್ರ ಯಜಮಾನ್ರನ್ನ ಎಲ್ಲರನ್ನೂ ಕರ್ಕೊಂಡು ಅಕ್ಕನ ಮನೆಗೆ ಹೋದ್ವಿ. ಹೋಗೋಷ್ಟ್ರಲ್ಲಿ ಒಂದು ನೈನ್ ಓ ಕ್ಲಾಕ್ ಹಂಗಾಗಿತ್ತು. ಹೋಗೋಷ್ಟರಲ್ಲಿ ಅಕ್ಕ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ಲು. ನಾನು ಟೀ ಮಾಡೋಣ ಅಂತ ಟೀ ಇಡ್ತಾಯಿದ್ದೆ. ಹಾಗೆ ಪಲಾವ್ನು ಕೂಡ ಮಾಡಿದ್ಲು, ಎಲ್ಲ ಪಾರ್ಸಲ್ ತೊಗೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಅಕ್ಕ ಎಲ್ಲ ಆಲ್ರೆಡಿ ಪಾರ್ಸಲ್ ಮಾಡಿದ್ದಾಳೆ. ಪಲಾವು, ಇಡ್ಲಿ, ಸಾಂಬಾರು ಎಲ್ಲ ಹಾಟ್ ಬಾಕ್ಸ್, ಕ್ಯಾರಿಯರ್ ಬಾಕ್ಸಲ್ಲಿ ಎಲ್ಲ ಪಾರ್ಸಲ್ ಮಾಡಿದ್ದಾಳೆ. ನಾನು ಟೀ ಮಾಡ್ತಾಯಿದ್ದೀನಿ. ಇವಾಗ ಹೊರಗಡೆ ಹೋಗ್ತಿದ್ದೀವಲ್ವ, ಅದಕ್ಕೆ ಅಕ್ಕ ಗಿಡಗಳಿಗೆಲ್ಲ ಬಾಟಲ್ ಇಟ್ಟಿದ್ಲು. ನಾನು ಇದು ಯಾಕೆ ಈ ಥರ ಇಟ್ಟಿದ್ದಾಳಲ್ಲ ಅಂತ ನೋಡಿದ್ರೆ ಅವಳು ನೀರು ಹಾಕ್ಬಿಟ್ಟು ಅದನ್ನು ತೂತ ಮಾಡಿ ಸಣ್ಣದಾಗಿ ತೂತ ಮಾಡಿ ಇಟ್ಟಿದ್ಲು. ಇದು ಒಳ್ಳೆ, ನನಗೆ ಹೌದಲ್ವ, ಒಳ್ಳೆ ಐಡಿಯಾ ಚೆನ್ನಾಗಿದೆಯಲ್ಲ ಅಂತ ಅನ್ನಿಸ್ತು. ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಈ ಥರ ಬಾಟಲಿಗೆ ತುಂಬಿಟ್ಟು ಒಂದು ಸಣ್ಣ ತೂತ ಮಾಡಿದ್ರೆ ಅದಂಗೆ ತೊಟ್ಟಿಕ್ತಾ ಇರುತ್ತೆ, ಬರೋವರೆಗೂ ನೀರು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಅವಳು ಯಾವ್ದಾವ್ದು ಗಿಡ ಚೆನ್ನಾಗಿರುತ್ತಲ್ವ ಅದಕ್ಕೆ ಮಾತ್ರ ಇಟ್ಟಿದ್ಲು ಬಾಟಲಲ್ಲಿ ತುಂಬಿ ತುಂಬಿ. ಎಲ್ಲ ಒಂದೊಂದೇ ನೆನೆತಾ ಇದೆ ನೋಡಿ ಅಲ್ಲಿ. ನಾವು ರಜೆ ಬಂತು ಅಂದರೆ ಎರಡು ತಿಂಗಳು ಹಂಗೆಲ್ಲ ಊರಿಗೆ ಬಂದುಬಿಡ್ತೀವಿ ಬೇಸಿಗೆ ರಜಕ್ಕೆ. ಅದಕ್ಕೆ ನಾನು ಗಿಡಗಳನ್ನೇ ನೆಡ್ತಾ ಇರಲಿಲ್ಲ, ನೀರು ಹಾಕೋರಿರಲ್ಲ, ಗಿಡ ಹಾಳಾಗ್ತವೆ ಅಂತ. ಬಟ್ ಇದು ಒಳ್ಳೆ ಐಡಿಯಾ ಅನ್ನಿಸ್ತು. ನೆಕ್ಸ್ಟ್ ಅಕ್ಕ ಪಾರ್ಸಲ್ ಮಾಡಿದಾಳೆ, ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಗಾಡಿಗೆ ಇಡ್ತಾ ಇದ್ದೀವಿ. ಅಕ್ಕನ ಮಗ ಹಂಗೆ ಹೋಗ್ತಾ ಇದ್ದ, ಅದಕ್ಕೆ ಅವನಿಗೆ ಬೈತಾ ಇದ್ಲು ಅಕ್ಕ, ತೊಗೊಂಡೋಗಿ ಬಾ ಹಂಗೆ ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು. ಲಗೇಜೆಲ್ಲ ಮೇಲ್ಗಡೆ ಪ್ಯಾಕ್ ಮಾಡಿದ್ದೀವಿ. ಇವಾಗ ನೀರು ಮತ್ತು ಒಂದು ಚಿಕ್ಕದೊಂದು ಸಿಲಿಂಡರ್ದು ಒಲೆ ಇರುತ್ತಲ್ಲ ಅದು ಎಲ್ಲ ಪಾರ್ಸಲ್ ಮಾಡ್ತಿದ್ದಾರೆ ಬಾವ. ಜನ ಜಾಸ್ತಿನೇ ಇದ್ದೀವಿ, ಹೆಂಗೆ ಬೇಸಿಗೆ ಅಲ್ವಾ ಇವಾಗ, ಸೆಕೆ ಬೇರೆ, ಹೇಗೆ ಹೋಗ್ಬರ್ತೀವೋ ಏನೋ ಗೊತ್ತಾಗ್ತಾ ಇಲ್ಲ. ಎಲ್ಲ ಮುಗಿಸ್ಕೊಂಡು ನೀಟಾಗಿ ಬಂದರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ. ಇದು ನಮ್ಮ ಅಕ್ಕರ ಅಂಗಡಿ ಅರಸೀಕೆರೆಯಲ್ಲಿ ಗಾರ್ಡನ್ಗಿರಿ ರೋಡ್ ಬರುತ್ತಲ್ಲ ಅಲ್ಲಿ ಆರ್ ಎಮ್ ಸಿ ಲಾಸ್ಟ್ ಗೇಟಲ್ಲಿದೆ. ಅರಸೀಕೆರೆ ಸೈಡ್ ಅವರು ಯಾರು ವಿಡಿಯೋನ ನೋಡ್ತಾರೆ, ನಾವು ಅಕ್ಕರ ಅಂಗಡಿಗೆ ವಿಸಿಟ್ ಮಾಡಿ ಎಲ್ಲ ರೀತಿ ಎಣ್ಣೆನೂ ಅವರೇ ಓನಾಗಿ ಪ್ರಿಪೇರ್ ಕೂಡ ಮಾಡ್ತಾರೆ. ಹಾಗೆ ಆಯಿಲ್ ಸೀಡ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಪರ್ಚೇಸ್ ಕೂಡ ಮಾಡ್ತಾರೆ. ಕೊಬ್ಬರಿ, ಚೂರು, ಕೌಟು ಎಲ್ಲನೂ ಪರ್ಚೇಸ್ ಮಾಡ್ತಾರೆ. ಇಂಟ್ರೆಸ್ಟ್ ಇದ್ದವರು ಆ ಕಡೆ ಹೋಗಿ ವಿಸಿಟ್ ಮಾಡಿ ನಮ್ಮ ಅಕ್ಕರ ಅಂಗಡಿಗೆ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವಾಗೆಲ್ಲ ಮುಗಿಸ್ಕೊಂಡ್ವಿ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ.
ನನಗೆ ಕಾರಲ್ಲಿ ಜರ್ನಿ ಮಾಡೋದು ಅಂತಂದರೆ ಆಗಲ್ಲ, ತುಂಬ ಸುಸ್ತಾಗ್ಬಿಡ್ತೀನಿ. ನನ್ನ ಮಕ್ಕಳು ಕೂಡ ಹಂಗೇನೆ. ಯಾಕೆ ಅಂತಂದರೆ ನಾವು ಅಷ್ಟು ಜರ್ನಿ ಜಾಸ್ತಿ ಮಾಡಿರಲ್ಲ ಅಲ್ವಾ, ಹಾಗಾಗಿ ತುಂಬ ಸ್ಟ್ರೈನ್ ಆಗಿಬಿಡ್ತೀನಿ, ವಾಮಿಟಿಂಗ್ ಸೆನ್ಸೆಲ್ಲ ಆಗ್ತಾಯಿರುತ್ತೆ. ಮತ್ತು ನಾನು ಮಲ್ಕೊಬಿಟ್ರೆ ಕಣ್ಬಿಟ್ಟು ನೋಡೋದೇ ಇಲ್ಲ. ನನ್ನ ಮಕ್ಕಳು ಕೂಡ ಅದೇ ಥರ ಆಗ್ಬಿಟ್ಟಿದ್ದಾರೆ ನನ್ನ ಥರನೇ. ತುಂಬ ಸುಸ್ತಾಗ್ತಿತ್ತು ಆಲ್ರೆಡಿ. ತಿಂಡಿ ತಿನ್ಕೊಂಡು ಬಂದಿದ್ವಿ ನನ್ನ ತಂಗಿ ಮನೇಲೇ. ಅಕ್ಕ ಮಾಡಿರೋದ್ರಲ್ಲಿ ಹಂಗಾದ್ರೂ ಒಂದೆರಡೆರಡು ಇಡ್ಲಿ ತಿಂದ್ಬಿಟ್ಟು ಹೊರಟ್ವಿ. ಮಕ್ಕಳು ಆಲ್ರೆಡಿ ಸುಸ್ತಾಗ್ತಾಯಿದ್ರು, ಅಮ್ಮ ಆಗ್ತಾಯಿಲ್ಲ ಅಮ್ಮ ಆಗ್ತಾಯಿಲ್ಲ ಸುಸ್ತಾಗ್ತಿದೆ ಅಂತ ಹೇಳ್ತಾನೆ ಇದ್ದರು. ನನಗೂ ಆಗ್ತಾಯಿರಲಿಲ್ಲ, ಬಟ್ ನಾನು ಹೆಂಗೋ ಸಮಾಧಾನ ಮಾಡ್ಕೊಂಡು ಏನೂ ಆಗಲ್ಲ ಬನ್ನಿ ಏನೂ ಆಗಲ್ಲ ಬನ್ನಿ ಅಂತ ಹೇಳ್ತಾಯಿದ್ದೆ. ನಮ್ಮ ಮನೆಯವ್ರಿಗೆ ನಾನು ವೀಡಿಯೋ ಮಾಡೋದು ಇಷ್ಟನೇ ಇಲ್ಲ, ಬಟ್ ನನ್ನ ಒತ್ತಾಯಕ್ಕೆ ನಾನು ಬೇಜಾರು ಮಾಡ್ಕೊತೀನಿ, ನಾನು ಬೇಜಾರು ಮಾಡ್ಕೋಬಾರ್ದು ಅಂತ ಸುಮ್ಮನೆ ಇದ್ದಾರೆ. ಆಮೇಲೆ ವಾಮಿಟ್ ಆಗುತ್ತಲ್ವ ಜರ್ನಿ ಮಾಡಿದ್ರೆ, ಹಾಗಾಗಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಟ್ಯಾಬ್ಲೆಟೆಲ್ಲ ನುಂಗ್ಬಿಟ್ಟು ಅಲ್ಲೇ ಟ್ಯಾಬ್ಲೆಟೆಲ್ಲ ನುಂಗ್ಬಿಟ್ಟು ಹೊರಟ್ವಿ. ನಾವಿವಾಗ ಯಾವ ಕಡೆ ಹೋಗ್ತಿದ್ದೀವಿ ಅಂದರೆ ಸಿಗಂದೂರು ಕಡೆ ಹೋಗ್ತಾಯಿದ್ದೀವಿ. ಇದೇನು ಪ್ಲ್ಯಾನ್ ಇರಲಿಲ್ಲ ಸಿಗಂದೂರಿಗೆಲ್ಲ ಹೋಗಬೇಕು ಅಂತ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು. ನಾವು ಬಂದಿದ್ದು ಹೊರಟಿದ್ದು ಸಿಕ್ಸ್ ಓ ಕ್ಲಾಕಿಗೆ, ಬಟ್ ಇಲ್ಲಿ ಹೋಗ್ತಾ ಇರೋದು ಆಲ್ರೆಡಿ ಒಂದು ಟ್ವೆಲ್ ಓ ಕ್ಲಾಕೆಲ್ಲ ಆಗಿರ್ಬೋದು ಅನಿಸುತ್ತೆ ಇವಾಗ ನಾವು ಹೊರಟಿರೋ ಟೈಮು. ತುಂಬ ಲೇಟಾಗೋಯ್ತು. ಇವತ್ತೆಲ್ಲ ಏನಾಗುತ್ತೋ, ಎಲ್ಲೆಲ್ಲಿ ಹೋಗ್ತೀವೋ ಎಲ್ಲೆಲ್ಲಿ ಮುಟ್ತೀವೋ ಗೊತ್ತಿಲ್ಲ. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ. ತಂಗಿ ಪಾಪು ಚಿಕ್ಕವಳಲ್ವ, ಹಾಗಾಗಿ ಅವಳು ಮಲ್ಕೋಬೇಕು ಅಂತಂದರೆ ಅವಳಿಗೆ ಜೋಕಾಲಿನೇ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಕಾರಲ್ಲೇ ಒಂದು ಜೋಕಾಲಿ ಥರ ಕಟ್ಬಿಟ್ಟು ಅದ್ರಲ್ಲಿ ಮಲಗಿಸ್ಕೊಂಡ್ವಿ. ಆರಾಮಾಗಿ ಮಲ್ಕೊಂಡಿದ್ಲು ನೋಡಿ, ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾಳೆ ಅಂತ. ಒಳ್ಳೆ ಐಡಿಯಾ ಆಯಿತು. ಸುಸ್ತಾಗ್ತಾಯಿತ್ತು. ಒಂದು ಸ್ವಲ್ಪ ದೂರ ಹೋದ್ಮೇಲೆ ಏನಾದರೂ ಕೋಲ್ಡ್ ಆಗಿರೋದೇನಾದ್ರು ಕುಡಿಬೇಕು ಅನ್ನಿಸ್ತಿತ್ತು. ಹಂಗೆ ಇಲ್ಲಿ ಕಬ್ನಲ್ಲಿ ಮಾಡ್ತಿದ್ರು, ಅಲ್ಲಿ ನಿಲ್ಲಿಸಿದ್ರು ಗಾಡಿನ. ಮಕ್ಕಳೆಲ್ಲ ಹಂಗೆ ಸ್ವಲ್ಪ ಬ್ರೇಕ್ ಬೇಕು ಅಂತ ಹೇಳಿ ಬೇಕು ಅಂತಿದ್ರು. ಇವಳು ನನ್ನ ತಂಗಿ ಮಗಳು, ಹೆಂಗೆ ಮೀಸೆ ಬರ್ಸ್ಕೊಂಡಿದ್ದಾಳೆ ನೋಡಿ. ಇವಳು ನಮ್ಮ ಅಕ್ಕನ ಮಗಳು, ಇವಳು ನನ್ನ ತಂಗಿ ಮಗ. ಇಬ್ಬರು ಮಕ್ಕಳು, ಎಲ್ರಿಗೂ ಇಬ್ಬರಿಬ್ಬರು ಮಕ್ಕಳು. ಅವರಿಬ್ರಿಗೂ ಒಂದು ಹೆಣ್ಣು ಒಂದು ಗಂಡು, ನನಗಿಬ್ಬರು ಹೆಣ್ಮಕ್ಳು. ಇವಳು ನನ್ನ ಮಗಳು ಚಿಕ್ಕವಳು, ಮಲ್ಕೊಂಡಿದ್ಲು, ಅದಕ್ಕೇ ಗಾಡೀಲೇ ತೊಗೊಂಡೋಗಿ ಜ್ಯೂಸ್ ಕೊಡ್ತಾಯಿದ್ದೀನಿ ಕುಡಿಲಿ ಅಂತ. ಅಲ್ಲಿದ್ದಾನಲ್ಲ ಅವನು ನಮ್ಮ ಅಕ್ಕನ ಮಗ, ಅವಳು ದೊಡ್ಡವಳು ನನ್ನ ಮಗಳು. ಹಾಗೆ ಇಲ್ಲಿ ಬ್ರೇಕ್ ತೊಗೊಂಡಿದ್ವಲ್ಲ, ಅಲ್ಲಿ ರಾಗಿ ಬೆಳೆದಿದ್ರು. ಅಂದರೆ ನಾವು ಚಿಕ್ಕವರಿದ್ದಾಗ ರಾಗಿ ತೆನೆ ಎಲ್ಲ ಒಂದು ಮೀಡಿಯಮ್ ಇದಕ್ಕೆ ಬಂದಾಗ ನಾವು ಅದನ್ನು ಬಿಡಿಸ್ಕೊಂಡು ಹುರ್ಕೊಂಡು ಅದಕ್ಕೆ ಎಣ್ಣೆಲ್ಲ ಹಾಕಿ ಹುರ್ಕೊಂಡು ಸಕ್ಕರೆ ಹಾಕೊಂಡು ತಿಂತಾಯಿದ್ವಿ. ಅದೆಲ್ಲ ನೆನಪಾಯಿತು. ಅದಕ್ಕೆ ನೋಡಿದ ತಕ್ಷಣ ತಿನ್ನಬೇಕು ಅಂತ ಆಸೆ ಆಯಿತು. ಹಸಿದು ಕೂಡ ತಿನ್ಬೋದು. ಅದಕ್ಕೆ ಅಕ್ಕನ ಕಿತ್ಕೊಳ್ಳೆ ಅಂತ ಹೇಳಿದೆ, ಅಕ್ಕ ಕಿತ್ಕೊತಾ ಇದ್ಲು. ಅಂದರೆ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಒಂಚೂರು ಐಡಿಯಾನೇ ಇಲ್ಲ. ಅದಕ್ಕೆ ನಾನು ಕಿತ್ಕೊಂಡು ಒಂದೆರಡು ಫೋಟೋ ಎಲ್ಲ ತೊಗೊಂಡ್ವಿ. ನಮ್ಮ ಅಕ್ಕ ಪೋಸ್ ಕೊಡ್ತಿದ್ದಾಳೆ ನೋಡಿ. ಅವಳೇ ಅವಳೇ ನನಗೆ ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾ ಇರೋದು. ಮುಂದೆ ಅಂದರೆ ನಾವು ಹಿಂದೆಗೆ ಕೂತಿದ್ದೀವಲ್ವ, ಅವಳು ಫ್ರಂಟಲ್ಲಿ ಕೂತಿದ್ದಾಳಲ್ವ, ಹಿಂದೆಯಿಂದ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹೋಗ್ತಾವಳೆ ನೋಡಿ ಇಲ್ಲಿ. ತೊಗೊಂಡು ಬಂದರೆ ಮಕ್ಕಳು ಆಶ್ಚರ್ಯವಾಗಿ ನೋಡ್ತಾಯಿದ್ರು, ಏನಮ್ಮ ಇದು, ಏನಮ್ಮ ಇದು, ಚೀ ಅಂತ. ನಾನು ಈ ಥರ ಬಿಡಿಸ್ಕೊಂಡು ಈಗ ಹಂಗೆ ಹಾಕೊಂಡು ಬಾಯಿ ತಿಂತೀನಿ. ನನಗೆ ಹಸಿದು ಅಂದರೆ ಸೌತೆಕಾಯಿ ಈ ಥರ ಹಸಿ ಪದಾರ್ಥಗಳು ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿ ಆಗುತ್ತೆ. ವಿಡಿಯೋ ಮುಂದೆ ಕಂಟಿನ್ಯೂ ಆಗುತ್ತೆ ನೋಡಿ.